ಸಮಸ್ತರಿಗೂ ನಮಸ್ಕಾರ. ಇದು Devi's Kitchen. ನಿಮ್ಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಾನು ಶ್ರೀದೇವಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2024 ಹೇಗೋಯ್ತು ಅಂತಲೇ ಗೊತ್ತಾಗಿಲ್ಲ, ಆದರೆ 25 ಬಂದ್ಬಿಟ್ಟಿದೆ. ಸ್ವಾಗತಿಸೋಣ 25ನ್ನು ಸಂಭ್ರಮದಿಂದ ಅಂತ ಹೇಳ್ತಾ, ಈ ವರ್ಷ ಎಲ್ರಿಗೂ ಕೂಡ ಒಳ್ಳೇದಾಗಲಿ, ಶುಭವಾಗಲಿ ಅಂತ ಹೇಳ್ತಾ ಇವತ್ತಿನ ಸ್ಪೆಷಲ್ ಹೇಳ್ತಾ ಇದ್ದೀನಿ. ದೇವೀಸ್ ಕಿಚನ್ನಲ್ಲಿ ಇವತ್ತೇನಪ್ಪ ಸ್ಪೆಷಲ್ ಅಂತಂದರೆ, ದಿಢೀರಂತ ಮಾಡಬಹುದಾದಂಥ ಒಂದು ಸಾರು. ನಿಮಗೆ ನಾನು ಹೇಳಿದೆ ಒಂದು 6-7 ಬಗೆ ಸಾರು ಹೇಳ್ಕೊಡ್ತೀನಿ ಅಂತ. ಅದರಲ್ಲಿ ಇದು ಕೂಡ ಒಂದು ಬೆಸ್ಟ್ ಸಾರು. ಇದು ಹುಣಸೆ ಸಾರು. ತುಂಬ ಜನ ಗೊತ್ತಿರುತ್ತೆ, ಇದು ಮಾಡ್ತಾ ಇರ್ತೀರಾ, ಅದಕ್ಕೆ ಗೊಡ್ಡು ಸಾರು ಅಂತ ಕೂಡ ಹೇಳ್ತಾರೆ. ಆದರೆ ತುಂಬ ಜನಕ್ಕೂ ಗೊತ್ತಿಲ್ಲ ಕೂಡ. ಈ ಒಂದು ಸಾರನ್ನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಟೈಮ್ ಇಲ್ವಾ ಮನೆಯಲ್ಲಿ, ಎಲ್ಲಿಂದ ಹೋಗಿ ಬಂದಿರ್ತೀರಾ, ಆ ಟೈಮಲ್ಲಿ ಏನಪ್ಪ ಮಾಡೋದು ಅಂತಂದರೆ ಚಕ್ ಅಂತ ಆ ಕಡೆ ಕುಕ್ಕರಲ್ಲಿ ಅನ್ನಕ್ಕಿಡಿ, ಈ ಕಡೆ ಸಾರು ಮಾಡಿ. ಕುಕ್ಕರ್ ಕೂಗೋಕ್ಕಿಂತ ಮುಂಚೆನೇ ಸಾರು ರೆಡಿ ಆಗಿರುತ್ತೆ. ಆಮೇಲೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಲೈಟ್ ಫೀಲಿಂಗ್ ಕೊಡುತ್ತೆ ನಿಮಗೆ. ರಾತ್ರಿ ಹೊತ್ತು ಹೆವಿ ಊಟ ಬೇಡ ಅಂದಾಗ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಬೇಕಾದ್ರೂ ಮಾಡ್ಕೋಬೋದು, ಯಾವಾಗ ಬೇಕಾದ್ರೂ ಮಾಡ್ಕೊಂಡು ಕುಡಿಬೋದು. ತುಂಬ ಮನೆಗಳಲ್ಲಿ ಸುಮ್ಮನೆ ಕುಡಿಯೋಕ್ಕೆ ಅಂತಲೇ ಈ ಸಾರನ್ನ ಮಾಡಿ ಇಟ್ಕೊಳ್ತಾರೆ. ಸೊ ಅಂಥ ಟೇಸ್ಟಿ ಆದಂಥ ಮತ್ತು ಸಿಂಪಲ್ ಅಂದರೆ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಇರುವಂಥ ಸಾರು. ಬನ್ನಿ ಕಲ್ತ್ಕೊಳ್ಳೋಣ ಇವತ್ತಿನ ಸ್ಪೆಷಲ್ ಹುಣಸೆ ಸಾರು. ಹುಣಸೆ ಸಾರು ಬಗ್ಗೆ ನಾನು ಹೇಳ್ತಾ ಇರುವಾಗ ಪ್ರಧಾನವಾಗಿ ನಾನು ಹೇಳ್ತಾ ಇದ್ದೀನಿ ಹುಣಸೆ ಸಾರು ಅಂತ. ಇದಕ್ಕೆ ಹುಣಸೆ ರಸನೇ ಮೇನ್ ಇಂಗ್ರೀಡಿಯೆಂಟ್, ಅದ್ರ ಜೊತೆಗೆ ಬೇರೆ ಎಲ್ಲ ಹಾಕ್ತಾ ಹೋಗಬೇಕು. ಬನ್ನಿ ಏನೇನು ಬೇಕು ಅಂತ ತಿಳ್ಕೊಂಡು ಹೋಗೋಣ. ಈಗ ಮೊದಲಿಗೆ ಒಗ್ಗರಣೆಗೆ ಎಣ್ಣೆ ಬೇಕಾಗುತ್ತೆ, ಒಂದೆರಡು ಸ್ಪೂನು. ಅದಾದ ನಂತರ ಹಿಂಗು ನಿಮಗೆ ಘಮಕ್ಕೋಸ್ಕರ ಬೇಕಾಗುತ್ತೆ ಒಂಚೂರು ಚಿಟಿಕೆಯಷ್ಟು. ಹಾಗೆಯೇ 1 ಚಮಚ ಸಾಸಿವೆ ಒಗ್ಗರಣೆಗೆ. ಅದಾದಮೇಲೆ ಅದಕ್ಕೆ ನಾವು ಸ್ವಲ್ಪ ಪುಡಿ ಮಾಡ್ಕೊಳಕ್ಕೆ ಬೇಕಾಗೋದು ಜೀರಿಗೆ 1 ಚಮಚ, ಮೆಣಸು 1 ಚಮಚ. ನೆನಪಿಡಲಿ, ಎರಡು ಸಮ ಸಮ ಹಾಕ್ಕೊಳ್ಳಿ. ಅದಾದ ನಂತರ ಬೆಲ್ಲ ಬೇಕಾಗುತ್ತೆ. ಬೆಲ್ಲದ ಜೊತೆಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಬೇಕಾದರೆ ಸ್ವಲ್ಪ ನೀವು ಸಾಂಬಾರು ಪುಡಿ ಅಥವಾ ನಮ್ಮ ಅಚ್ಕಾರದ ಪುಡಿ ಬೇಕಾದ್ರೂ ಒಂಚೂರು ಇಟ್ಕೋಬೋದು, ಹಾಕ್ಕೊಳ್ಳಿ. ಅದಾದ ನಂತರ ಒಣಮೆಣಸಿನ್ಕಾಯಿ ಒಂದು 3-4, ಹುಣಸೆ ರಸ ಅನ್ನಲ್ಲ, ಇದೇ ಸ್ವಲ್ಪ ಜಾಸ್ತಿ ತೊಗೋಬೇಕಾಗುತ್ತೆ ಹುಣಸೆ ರಸ. ಅದಾದಮೇಲೆ ಮಾಮೂಲಿ ಕೊತ್ತಂಬರಿ, ಕರಿಬೇವು ಹಾಕೋದಿದ್ದೇ ಇರುತ್ತೆ. ಇವೆಲ್ಲ ರೆಡಿ ಮಾಡ್ಕೊಳ್ಳಿ. ಕಾಯಿ ತುರಿ ಆ ತಲೆನೋವೇ ಇಲ್ಲ, ಏನೂ ಇಲ್ಲ, ಸಿಂಪಲ್. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ.
ಸ್ಟವ್ ಹೊತ್ತಿಸ್ಕೊಂಡು ಒಂದು ಬಾಣಲೆ ಇಡಿ. ಬಾಣಲೆ ಬಿಸಿ ಆದಮೇಲೆ ಅದಕ್ಕೆ ನೀವು 1 ಚಮಚ ಜೀರಿಗೆಯನ್ನು ಹಾಕಿಬಿಡಿ. ಜೀರಿಗೆ ಹಾಕಿ ಅದನ್ನು ಹುರ್ಕೊಳ್ಳಿ. ಸ್ವಲ್ಪ ಘಮ್ ಅನ್ನೋ ಥರ ಹುರ್ಕೊಳ್ಳಿ, ಗೊತ್ತಾಗುತ್ತೆ ಕಲರ್ ಚೇಂಜ್ ಆಗುತ್ತೆ ನಿಮಗೆ. ಈ ರೀತಿ ಚೇಂಜ್ ಆಗಿದ ತಕ್ಷಣ ಅದನ್ನು ಪಕ್ಕಕ್ಕೆ ಇಟ್ಕೊಳ್ಳಿ. ಅದಾದ ನಂತರ ಮೆಣಸು ಕಾಳನ್ನು ಸ್ವಲ್ಪ ಹುರ್ಕೋಬೇಕಾಗತ್ತೆ. ನಿಮ್ಗೆ ಗೊತ್ತು, ಅದು ಪಟ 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 ಅನ್ನೋಕ್ಕೆ ಶುರುವಾದಾಗ ಕಾಳಾಗಿದೆ ಅಂತ ಅಲ್ಲಿವರೆಗೂ ಹುರ್ಕೊಳ್ಳಿ. ಇನ್ನು ಅದನ್ನು ತೆಗೆದಿಟ್ಕೊಳ್ಳಿ. ನೆನಪಿರಲಿ, ಮೆಣಸು ಕೂಡ ಚೆನ್ನಾಗಿ ಹುರ್ಕೋಬೇಕು. ಇವೆರಡೂ ಹುರಿದಿದ ನಂತರ ಇವೆರಡನ್ನ ತೆಗೆದಿಟ್ಕೊಂಡು ಸ್ವಲ್ಪ ತಣ್ಣಗಾಗಬೇಕು ಅಂತೇನಿಲ್ಲ, ಬಿಸಿ ಇರುವಾಗಲೇ ಕುಟ್ಟಾಣಿ ಅಥವಾ ಒರಳು ಕಲ್ಲಿನಿಂದ ಅದಕ್ಕೆ ಹಾಕ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಬಿಡಿ. ಸೊ ಪುಡಿ ರೆಡಿಯಾಗಿದೆ. ಸೊ ಇವೆರಡನ್ನು ನಾವೇನು ಮಾಡ್ತೀವಿ, ಹುರ್ಕೊಂಡು ಪುಡಿ ಮಾಡಿ ಇಟ್ಕೊಳ್ತೀವಿ. ಸಾಕು, ಒಂದು ಚಮಚ ಅದು, ಒಂದು ಚಮಚ ಇದು. ನೋಡಿ, ಈ ಥರ ತುಂಬ ನುಣ್ಣಗಾಗಬೇಕು ಅಂತಿಲ್ಲ, ಹಾಗೆ ನಿಮ್ಗೆ ಸ್ವಲ್ಪ ಅರ್ಧಂಬರ್ಧ ಆಗಿದ್ದರೆ ಸಾಕು. ನಂತರ ಬರೋಣ ವಾಪಸ್ ಇಲ್ಲಿಗೆ. ಸೊ ಒಂದು ಬಟ್ಲು ಇಟ್ಕೊಳ್ಳಿ. ನೀವು ಯಾವ ಅಳತೆಗೆ ಸಾರು ಮಾಡಬೇಕಾಗುತ್ತೋ ಆ ಅಳತೆಗೆ. ಇದಕ್ಕೆ ಇಷ್ಟೇ ಅಂತಿಲ್ಲ, ಅದು ಎಷ್ಟು ಬೇಕಾದ್ರೂ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ಬೋದು. ಒಂದೇ ಅಂದರೆ ಹುಣಸೆಹಣ್ಣು ಮತ್ತು ಇವೆಲ್ಲ ಜಾಸ್ತಿ ಹಾಕೋಬೇಕಷ್ಟೇ. ತುಂಬ ಜಾಸ್ತಿ ಮಾಡಿ ಬರೀ ಒಂದೊಂದು ಚಮಚ ಜೀರಿಗೆ ಒಂದು ಚಮಚ ಮೆಣಸು ಹಾಕ್ತೀನಿ ಅಂದರೆ ಆಗಲ್ಲ. ನಾ ಹೇಳಿದ್ದು ಈ ಪಾತ್ರೆ ತುಂಬುವಷ್ಟು ನೀವು ಮಾಡ್ಬೋದು. ಸೊ ಒಗ್ಗರಣೆಗೆ ಎಣ್ಣೆ ಹಾಕಿದ್ರೆ, ಎಣ್ಣೆ ಆದ ನಂತರ ಸಾಸಿವೆ ಹಾಕ್ತಾಯಿದ್ದೀರಾ. ಸಾಸಿವೆ ಹಾಕಿದ್ರೆ ಸಾಸಿವೆ ಚಿಟಾಪಟ ಚಿಟಾಪಟ ಅಂದ ತಕ್ಷಣ ನೀವೀಗ ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಇರುತ್ತೆ 3ರಿಂದ 4, ಅದನ್ನು ಮಧ್ಯ ಮುರ್ಕೊಂಡು ಅದನ್ನು ಹಾಕಿ. ಸೊ ಅದು ಹಾಕಿದ ನಂತರ ಅದೊಂದು ಸ್ವಲ್ಪ ಹೊತ್ತು ಆಗಲಿ. ಅದಾದ ನಂತರ ನೀವೀಗ ಡೈರೆಕ್ಟಾಗಿ ಒಂದು ಲೋಟ ನೀರನ್ನು ಫಸ್ಟ್ ಹಾಕ್ಕೊಳ್ಳಿ. ಯಾಕಂದರೆ ಅಲ್ಲಿ ಒಗ್ಗರಣೆ ಹಾಳಾಗಬಾರ್ದು, ಅದಕ್ಕೋಸ್ಕರ ಏನು ಮಾಡ್ತೀವಿ, ಮೊದಲು ಒಂದು ಲೋಟ ನೀರನ್ನು ಹಾಕ್ಕೊಂಡ್ಬಿಡಿ. ಈ ನೀರು ಹಾಕ್ಕೊಂಡ ನಂತರ ನೀವು ಇದಕ್ಕೀಗ ಹುಣಸೆ ರಸ ನೀವೇನು ತೆಗೆದಿಟ್ಕೊಂಡಿರ್ತೀರ ಆ ಹುಣಸೆ ರಸವನ್ನು ಇದಕ್ಕೆ ಹಾಕ್ಕೋಬೇಕಾಗತ್ತೆ. ಸೊ ಈಗ ಬೇಕಾದರೂ ಹಾಕೋಬೋದು, ಆಮೇಲೆ ಬೇಕಾದರೂ ಹಾಕ್ಕೋಬೋದು. ನೋಡಿ, ಈ ಹುಣಸೆಹಣ್ಣು ನಾನು ಹಾಗೆ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ನಾನೇನು ಹೇಳ್ತೀನಿ ಅಂದರೆ, ಹುಣಸೆಹಣ್ಣು ನೀವು ರಸ ಬೇಕಾದರೂ ಹಿಂಡಿ ಹಾಕ್ಕೋಬೋದು, ಇಲ್ಲ ಅಂದರೆ ಹಾಗೆ ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣ ಹಾಗೆ ನೀವು ಹಾಕ್ಬಿಡ್ಬೋದು. ಯಾಕಂದರೆ ಅದು ಬಿಸಿಗೆ ಅದೇ ಕುದ್ಕೊಂಡು ಅದೇ ರಸ ಬಿಟ್ಕೊಳ್ಳುತ್ತೆ. ಸೊ ಎರಡೂ ನಾನು ತೋರಿಸಿದ್ದೀನಿ, ನಾನು ನಿಮಗೆ ಗೊತ್ತಾಗಲಿ ಅಂತ. ನಾರ್ಮಲಾಗಿ ನಾನು ಏನು ಮಾಡ್ತೀನಿ, ಹುಣಸೆಹಣ್ಣ ಹಾಗೆ ಹಾಕ್ಬಿಡ್ತೀನಿ. ಸೊ ಇಲ್ಲಿ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಹುಣಸೆ ರಸನ ಹಾಕಿದ್ದೀನಿ. ಸೊ ಹುಣಸೆಹಣ್ಣು ನಾನು ನಿಮ್ಗೆ ಹೇಳ್ದಂಗೆ ಸ್ವಲ್ಪ ಜಾಸ್ತಿನೇ ಇರಬೇಕು. ಸೊ ಹಾಕಿದ್ದೀರಾ, ಹುಣಸೆಹಣ್ಣು ಹಾಕಿದ್ದೀರಾ, ಅದು ಸ್ವಲ್ಪ ಕುದೀಲಿ. ಈಗ ಕುದಿಯುವಾಗ ನೀವು ಏನು ಮಾಡಬೇಕಂದ್ರೆ, ಈ ಪುಡಿ ಮಾಡಿಟ್ಕೊಂಡಿರ್ತೀರ ಆ ಒಂದು ಸ್ಪೂನ್ ಚಮಚದಲ್ಲಿ ಏನು ಅಳತೆ ಮಾಡ್ಕೊಂಡ್ರೆ ಅವಷ್ಟನ್ನು ನೀವು ಹಾಕ್ಬಿಡಿ ಪೂರ್ತಿ. ಇದನ್ನು ಹಾಕ್ಬಿಡಿ, ಯಾವುದಕ್ಕೂ ಕಾಯೋ ಅವಶ್ಯಕತೆ ಇಲ್ಲ, ಇದಾಗಲಿ ಅದಾಗಲಿ ಅಂತ ಇವಾಗ ಹಾಕ್ತಾ ಇರದೆ. ಬೆಲ್ಲ ಕೂಡ ಸ್ವಲ್ಪ ಮುಂದೆ ಇರಬೇಕು. ಸೊ ಹುಣಸೆಹಣ್ಣು ಸಮಕ್ಕೆ ಬೆಲ್ಲ ಇರಬೇಕು, ಆವಾಗಲೇ ಅದು ಟೇಸ್ಟು. ಸೊ ಇಷ್ಟು ಹುಣಸೆಹಣ್ಣನ್ನು ಹಾಕಿದ್ದೀವಿ ಅಂತಂದರೆ ನೀವು ಅದಕ್ಕೆ ಸ್ವಲ್ಪ ಒಂದೆರಡರಿಂದ 2 ಚಮಚದಷ್ಟು ಬೆಲ್ಲ ಹಾಕಿ. ಸೊ ಬೆಲ್ಲ ಹಾಕಿದ್ಮೇಲೆ ಅದು ಕುದೀಲಿಕ್ಕೆ ಇವಾಗ ಬಿಡಿ. ಸೊ ಕುದೀತಾ ಇರಲಿ, ಉಪ್ಪು ಕೂಡ ಹಾಕ್ಕೊಂಬಿಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಇದರಲ್ಲಿ ಉಪ್ಪು ಜಾಸ್ತಿ ಆಯಿತು ಏನು ಅಂದರೆ ಆಲ್ಟ್ರ್ ಮಾಡೋದು ಏನಿಲ್ಲ, ಸ್ವಲ್ಪ ನೀರು ಹಾಕಿದರೆ ಆಲ್ಟ್ರ್ ಆಗೋಗುತ್ತೆ ಅಷ್ಟೇ, ಇನ್ನೇನಿಲ್ಲ, ಕಷ್ಟನೇ ಇಲ್ಲ, ಕೆಡೋ ಬಾಬತ್ತೇ ಇಲ್ಲ ಈ ಸಾರಲ್ಲಿ. ಸೊ ಆಯ್ತಲ್ಲ, ಎಲ್ಲ ಆಯಿತು, ಚೆನ್ನಾಗಿ ಕುದೀತಾ ಇದೆ ನೋಡಿ, ಕುದೀತಾ ಇದೆ, ಚೆನ್ನಾಗಿ ಕುದಿಬೇಕಷ್ಟೇ. ನಾನು ನಿಮ್ಗೆ ಹೇಳ್ದಂಗೆ ನೀವು ಖಾರಕ್ಕೆ ಒಂದು ಸ್ವಲ್ಪ ತುಂಬ ಸಪ್ಪೆ ಸಪ್ಪೆ ಅನಿಸ್ಬಾರ್ದು ಅಂದರೆ ಒಂದು ಕಾಲು ಚಮಚದಷ್ಟು ನೀವು ಬೇಕಾದರೆ ಮೆಣಸಿನ ಪುಡಿ ನಿಮ್ಮ ಮನೇಲಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ. ಸೊ ಕುದಿಲಿಕ್ಕೆ ಬಿಡಿ. ಸೊ ಇಲ್ಲಿಗೆ ಸಾರು ರೆಡಿ ಆಯಿತು, ಹಾಗೇ ಹೋಯಿತು. ಆಫ್ ಮಾಡಿ. ಸೊ ಕೊತ್ತಂಬರಿ ಸೊಪ್ಪು ಹಾಕಿದ್ದೀರಾ, ಕರಿಬೇವಿನ ಸೊಪ್ಪು ಹಾಕಿದ್ದೀರಾ. ಸೊ ಇಲ್ಲಿಗೆ ಸಾರಿನ ಕತೆ ಮುಗಿದೋಯ್ತು, ಸಾರು ರೆಡಿ.
ಇನ್ನೂ ಒಂದು ನಾನು ಒಗ್ಗರಣೆ ಏನು ಹೇಳ್ತೀನಿ ಅಂದರೆ, ಈ ಕರಿಬೇವನ್ನ ನೀವು ಮೊದಲು ಒಗ್ಗರಣೆ ಹಾಕ್ಕೊಂಡ್ರಲ್ಲ ಆವಾಗಲೇ ಹಾಕ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ಆದರೆ ಫ್ರೆಶ್ನೆಸ್ ಸ್ವಲ್ಪ ಕಡಿಮೆ ಆಗುತ್ತೆ ಅಷ್ಟೇ, ಬಿಟ್ಟರೆ ಏನಿಲ್ಲ, ಆದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಈಗ ಹುಣಸೆ ಸಾರು ರೆಡಿ ಅಂತ ನೀವು ಬಾಯಿ ಚಪ್ಪರಿಸ್ಕೊಂಡು ತಿನ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನಿಮಗೆ ತುಂಬ ಹಸಿವಾದಾಗ ಭಾಳ ರುಚಿ ಕೊಡುತ್ತೆ ಕಣ್ರಿ. ಆಮೇಲೆ ಲೈಟ್ ಫೀಲಿಂಗ್, ರಾತ್ರಿ ಹೊತ್ತು ಊಟ ಮಾಡಿದಾಗ ಇದು ತುಂಬ ಲೈಟ್ ಫೀಲಿಂಗ್ ಕೊಡುತ್ತೆ, ಹೆವಿ ಅನ್ಸಲ್ಲ, ಜೀರ್ಣಕಾರಿ ಕೂಡ. ಸೊ ರೆಡಿಯಾಗಿದೆ ಹುಣಸೆ ಸಾರು. ಇದನ್ನು ಅನ್ನಕ್ಕೆ ಹಾಕ್ಕೊಂಡು ತಿನ್ಬೋದು, ಇಲ್ಲಾಂದರೆ ಕೆಲವರು ಕುಡಿತಾರೆ, ಅಂದರೆ ನೀವು ಮಿಕ್ಕದಾಗ ಕುಡಿಬಹುದು, ಇಲ್ಲ ಅಂತಲ್ಲ. ಸೊ ಇಲ್ಲದ್ರೂ ಕೂಡ ಟೇಸ್ಟ್ಗೆ ಕುಡಿಬಹುದು. ನೋಡಿ, ಅನ್ನ ಹುಣಸೆ ಸಾರು ಒಂದೆರಡೋ ಮೂರೋ ಹಪ್ಪಳ ಸಂಡಿಗೆ ಕರ್ಕೊಂಡು ಪಕ್ಕದಲ್ಲಿ ಇಟ್ಕೊಂಡು ಒಂದು ಸೈಡ್ಗೆ ಒಂದು ಉಪ್ಪಿನಕಾಯಿ ಬೇಕಾದ್ರೆ ಹಾಕ್ಕೊಂಡು ಬಾರಿಸ್ತಾ ಹೋಗಿ, ಸಖತ್ತಾಗಿರುತ್ತೆ. ಸೊ ಟೇಸ್ಟ್ ಮಾಡಿ ಆಮೇಲೆ ನನಗೆ ಹೇಳಿ ಹೇಗನ್ನಿಸ್ತು ಅಂತ ಮರಿಬೇಡಿ. ಟ್ರೈ ಮಾಡಿ, the best recipe. Okay, ಕಿವಿ ಮಾತಿಗೆ ಬಂದುಬೇಡ, ಬನ್ನಿ ಈಗ.
ಇವತ್ತು ನಾನು ನಿಮಗೆ ಹೊಸ ವರ್ಷದ ಈ ಸಂದರ್ಭದಲ್ಲಿ ಯಾವುದೇ ಅಡುಗೆ ಟಿಪ್ ಕೊಡ್ತಾ ಇಲ್ಲ, ಬದಲಾಗಿ ಒಂದು ಅನುಭವದ ಒಂದು ಟಿಪ್ಪನ್ನು ಹೇಳ್ತಾ ಇದ್ದೀನಿ. ಇದು ಅಡ್ವೈಸ್ ಅಲ್ಲ, ಖಂಡಿತ ನನಗೆ ಅನಿಸಿದ್ದನ್ನು ಹೇಳ್ತಾ ಇದ್ದೀನಿ. ಸೊ ಕೇಳಿಸ್ಕೊಳ್ಳಿ, ನಿಮಗೂ ಹೆಲ್ಪ್ ಆಗ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ಏನಂದರೆ ತುಂಬ ಸತಿ ನಾವು ಅಂದ್ಕೊಳ್ತೀವಿ, ಯಾರಿಗಾದ್ರೂ ನಮಗೇನಾದರೂ ಗೊತ್ತಿರೋ ವಿಚಾರಗಳಿದ್ರೆ ಹೇಳೋಣ, ಅವ್ರಿಗೆ ಅನುಕೂಲ ಆಗಲಿ, ನಮ್ಮ ಜೀವನದಲ್ಲಿ ಆದಂಥ ತಪ್ಪು ಅವ್ರಿಗೆ ಆಗಬಾರ್ದು ಅಂತ ಅಂದ್ಕೊಳ್ತೀವಿ. ಆದರೆ ಸುಮಾರು ಸತಿ ಏನಾಗುತ್ತೆ ಗೊತ್ತಾ, ನಮಗಾದ ಅನುಭವಗಳು ಅವ್ರಿಗಾಗಬೇಕು ಅಂತ ಏನೂ ಇಲ್ಲ, ಅವ್ರಿಗೆ ಭಿನ್ನ ರೀತಿಯ ರಿಸಲ್ಟ್ ಕೊಟ್ಟಿರುತ್ತೆ. ಹಾಗಾಗಿ ಅವಾಗ ನಮ್ಮನ್ನು ಬೈಕೊಳ್ಳೋಕ್ಕೆ ಶುರು ಮಾಡ್ತಾರೆ. ಸೊ ಇವ್ರು ಬೇಕಂತಲೇ ಹೀಗೆ ಮಾಡಿದ್ರು, ಇವ್ರು ಹೇಳಿದ್ರಲ್ಲಿ ಬರೀ ನೆಗೆಟಿವಿಟಿ ಇದೆ ಅಂತ ಏನೇನೋ ಅಂದ್ಕೊಳ್ತಾರೆ. ಸೊ ಅವೆಲ್ಲ ಬಿಟ್ಟುಬಿಡಿ, ನಮ್ಮ ಜೀವನನೇ ಬೇರೆ, ಬೇರೆಯವರ ಜೀವನನೇ ಬೇರೆ. ಯಾರ್ಯಾರ ಜೀವನದಲ್ಲಿ ಯಾವ್ಯಾವ್ದ್ರ ಮುಖಾಂತರ ಸಕ್ಸಸ್ ಸಿಗಬೇಕೋ ಫೇಲ್ಯೂರ್ ಸಿಗಬೇಕೋ ಎಲ್ಲ ಸಿಗ್ತಾ ಇರುತ್ತೆ. ಹಾಗಾಗಿ ನಮ್ಮ ಅನುಭವಗಳು ಅವ್ರು ಯಾರ ಅನುಭವಗಳು ಆಗೋದಿಲ್ಲ. ಅದಕ್ಕೆ ಏನಂದರೆ ಸಿಕ್ಕಿದಾಗ ನಕ್ಬಿಡಿ, ಮಾತಾಡ್ಬಿಡಿ, ಅಷ್ಟೇ ಸಾಕು. ಬೇರೆ ಏನು ಅಡ್ವೈಸ್ ಮಾಡೋಕ್ಕೆ ಹೋಗಬೇಡಿ ಅಷ್ಟೇ. ನೀವು ಎಲ್ರಿಗೂ ಒಳ್ಳೆಯವರಾಗಿರ್ತೀರ, ನಿಮ್ಮನ್ನು ಎಲ್ಲರೂ ಮೆಚ್ಕೊಳ್ತಾರೆ, ಅದಕ್ಕಿಂತ ಇನ್ನೇನು ಬೇಕಲ್ವಾ? ಸೊ ಎಲ್ರಿಗೂ ಒಳ್ಳೇದಾಗಿರೋದು ಅಂದರೆ ಇದೇ ರೀತಿ. ಸೊ ಒಳ್ಳೆಯವರಾಗಿ ಪ್ರಯತ್ನ ಪಡಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಅಡುಗೆ ತಿಂಡಿ ಎಲ್ಲ ಇಷ್ಟ ಆಗ್ತದೆ ಅಂತಂದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ, ಬೇರೆಯವರು ಕಲ್ತ್ಕೊಳ್ಳಿ. ಇಲ್ವಾ ನಂಗೆ ಚೆನ್ನಾಗಿಲ್ಲ ಅನಿಸ್ತಾ ಅದನ್ನು ನನಗೆ ಹೇಳಿ ಕಮೆಂಟ್ ಮುಖಾಂತರ ಅಂತ ಹೇಳ್ತಾ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ನಮಸ್ಕಾರ.